ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣಗಳ ನಡುವೆ ಘರ್ಷಣೆ ನಡೆಯಿತು. ಕೋಲಾರ ಉಸ್ತುವಾರಿ ಸಚಿವ ಬೈರತಿ ಸುರೇಶ್ ಅವರು ಫುಡ್ ಕೋರ್ಟ್ ಉದ್ಘಾಟನೆಗೆ ಬಂದಿದ್ದ ವೇಳೆ ಸಚಿವರ ಮುಂದೆಯೇ ಏಕವಚನದಲ್ಲಿ ಬೈದಾಡಿಕೊಂಡು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಉಭಯ ಬಣಗಳ ಮುಖಂಡರು ತಲುಪಿದ್ದರು.
ಏನು
MLA ಏನಂತದ ಅವ್ನು ಹೇಳ್ತಾನೆ.
ನಾನು ಹೇಳಿದ್ದಲ್ಲ ನಿನ್ಗೆ, ಪಬ್ಲಿಕ್ ನಾನು ಹೇಳಿದ್ದು ಹಿಂಗಿದೆ ಅಣ್ಣ, SP ಮಾಡೋರ ಅಂತ ಹಿಂಗೆ ಹೇಳಿದ್ದು
ಆಯ್ತು, ಏನಾಯ್ತು? ಆಯ್ತು, ನೀನೇನು ಏ ಇರು, ನೀನ್ ಯಾರು? ನೀನ್ ಯಾರು? ನೀನು ಇಲ್ಲಿ ನೀನು ಇವರು ಎಕ್ಸ್ ಕಾರ್ಪೊರೇಟರ್, ಅವ್ನು ನಿಮ್ಮ MLA, ನೀನು ಲೋಕಲ್.
ಲೋಕಲ್. ನಾನು ಕೇಳಿದ್ದೆ ಅವ್ರನ್ನ, ಅವರು ಹೇಳಿದಕ್ಕೆ ಹಿಂಗಿದೆ ಅಂತ ಅಂದ್ಬಿಟ್ಟು
ಯಾಕೆ ಜಗಳ ಆಡ್ತೀರ? ಸುಮ್ಮನೆ ಸುಮ್ಮನೆ ಇರಪ್ಪ, ಆಯ್ತು ಬಿಡು ಮಂಜು. CSR fund ಬಿಟ್ಬಿಡು. CSR fund, CSR fund.
ಈಗ ಅವ್ರು ಬಂದು
Kolar ನಗರದ ಕಾಲೇಜು ಸರ್ಕಲ್ ಬಳಿಯ ನೂತನ ಫುಡ್ ಕೋರ್ಟ್ ಆರಂಭದ ವೇಳೆ ಘಟನೆ ನಡೆದಿದ್ದು, ಇದು ಬೆಂಗಳೂರು ಪೂರ್ವ ವಲಯದ ಡಿಸಿಪಿ ದೇವರಾಜ್ ಮಾಡಿಸಿರುವ ಫುಡ್ ಕೋರ್ಟ್ ಆಗಿದ್ದು, ನಗರಸಭೆಯಿಂದ ಹೇಗೆ ಉದ್ಘಾಟನೆ ಮಾಡಿಸುತ್ತಿದ್ದೀರಾ ಎಂದು ಕೆಎಚ್ ಮುನಿಯಪ್ಪ ಬಣದ ಮುಖಂಡರು ಸಚಿವರಿಗೆ ಪ್ರಶ್ನೆ ಮಾಡಿದರು. ಇದು ಸಿಎಸ್ಆರ್ ಹಣದಿಂದ ಮಾಡಿರುವ ಫುಡ್ ಕೋರ್ಟ್ ಎಂದು ಶಾಸಕ ಕೊತ್ತೂರು ಮಂಜುನಾಥ್ ಉತ್ತರ ನೀಡಿದ ವೇಳೆ ಶಾಸಕ ಕೊತ್ತೂರು ಮಂಜುನಾಥ್ ವಿರುದ್ಧ ಕೆಎಚ್ ಮುನಿಯಪ್ಪ ಬಣದ ಮುಖಂಡರು ಮುಗಿಬಿದ್ದ ಘಟನೆಯೂ ನಡೆಯಿತು. ನಗರಸಭೆ ಮಾಜಿ ಸದಸ್ಯ ಸೋಮಶೇಖರ್ ಮಾತನಾಡುತ್ತಿದ್ದಂತೆ ಶಾಸಕರ ಬೆಂಬಲಿಗರು ಗರಂ ಆದರು. ನೀನ್ಯಾವನು ಶಾಸಕರ ಬಗ್ಗೆ ಮಾತನಾಡೋಕೆ ಎಂದು ಕೈ ಕೈ ಮಿಲಾಯಿಸಲು ಶಾಸಕರ ಬೆಂಬಲಿಗರು ಮುಂದಾದರು.
ಅಲ್ಲ, MLA ಹೆಂಗಂದ್ರ ಮಾತಾಡ್ಬಿಟ್ರೆ
ಈ ವೇಳೆ ಸಚಿವ ಬೈರತಿ ಸುರೇಶ್ ಗರಂ ಆಗಿ ಮಧ್ಯಪ್ರವೇಶ ಮಾಡಿದರು. ಬಾಯಿ ಮುಚ್ಚು ನೀನು, ಮಾಜಿ ನಗರಸಭೆ ಸದಸ್ಯ, ಶಾಸಕರ ಮಾತು ಕೇಳು ಎಂದು ಸಚಿವ ಬೈರತಿ ಸುರೇಶ್ ವಾರ್ನಿಂಗ್ ನೀಡಿದರು. ಸಚಿವರ ಮಧ್ಯಪ್ರವೇಶದಿಂದ ಸುಮ್ಮನಾದ ಎರಡೂ ಬಣದವರು ಉಭಯ ಬಣಗಳ ನಡುವೆ ಬೂದಿ ಮುಚ್ಚಿದ ಕೆಂಡದಂತಿರುವ ಪರಿಸ್ಥಿತಿ ಇದ್ದು, ಯಾವುದೇ ಕ್ಷಣದಲ್ಲಿ ಮತ್ತೆ ಉಭಯ ಬಣಗಳ ನಡುವೆ ಮತ್ತೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗುವ ಎಲ್ಲಾ ಸೂಚನೆಗಳು ಇವೆ. Eshwar, CTV news, Kolar.